ಹೇಗಿದ್ರೆ ಎಲ್ಲರೂ ಸೌಖ್ಯದ್ರೆ ಅಂದ್ಕೊಳ್ತೇನೆ. This is Coastal Queen Vlogs. Welcome back to my channel. ಬೆಳಗ್ಗೆ ಬೆಳಗ್ಗೆ ನನ್ನ ಹತ್ರ ಬಂದ ಅದಕ್ಕೆ ಹಿಡ್ಕೊಂಡಿದ್ದೇನೆ. ಸೊ ಇನ್ನು ತಿಂಡಿ ಆಗ್ಲಿಲ್ಲ. ತಿಂಡಿ ತಿಂದು ಮತ್ತೆ ತುಂಬಾ ಒಂದು hardwork ಕೆಲಸ ಉಂಟು. ಸೊ ಅದಕ್ಕೋಸ್ಕರ ಹೋಗ್ಬೇಕಾಗ್ತದೆ. ಇಲ್ಲಿ ನೋಡಿ, ನಾನು ವಿಡಿಯೋ ಮಾಡೋದು ರಪ್ಪ ಬಿಡುದೇ ಇಲ್ಲ. ನೋಡಿ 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 ಹಿಡಿಬೇಕಂತ. ಪಾಪ ಹಸಿವಾಗ್ತಿಂತ ಅನ್ಸುತ್ತೆ. ನಾವು ಕಾಂಕ್ರೀಟ್ ಸಿಮೆಂಟ್ ಹಾಕ್ತೇವೆ ಇದಕ್ಕೆ ಅಂಗಳಕ್ಕೆ ನಮ್ಮದು. ಸೊ ಹಾಗಾಗಿ ಅದರದೊಂದು ಕೆಲಸ ಆಗಬೇಕು. ಸೊ ಅದು hardwork ಉಂಟು. ಈಗ ಬೆಳಿಗ್ಗೆ ತಿಂದು ತಿಂದು ಸ್ವಲ್ಪ ಎನರ್ಜಿ ಬರಲಿ ಅಂತ ಇದು ಉಪ್ಪು ದೋಸೆ ಉಪ್ಪು ದೋಸೆ ಹೇಳ್ತಾರೆ. ಅದನ್ನು ಸ್ವಲ್ಪ ಬೆಲ್ಲ ಹಾಕಿ ಖಾರ ಮಾಡಿ ಶಿವರಾತ್ರಿ ದಿವಸ ಮಾಡ್ತಾರಲ್ಲ ಆ ಥರ ಮಾಡಿದ್ದಾರೆ ಅಮ್ಮ. ಸೊ ನನಗೆ ತುಂಬ ಇಷ್ಟ. ರಪ ರಪ ತಿನ್ನುವ ತಿಂದು ಮತ್ತೆ work ಸ್ಟಾರ್ಟ್ ಮಾಡುವ. ಸೊ ಲೇಟ್ ಮಾಡಿದ್ಮೇಲೆ let's go. ನೋಡಿ, ಇದು ಉಪ್ಪು ದೋಸೆಯನ್ನು ಹೀಗೆ ಸ್ವಲ್ಪ ಬೆಲ್ಲ ಹಾಕಬೇಕು ಅದಕ್ಕೆ, ಮತ್ತೆ ಸ್ವಲ್ಪ ಇದಿರ್ತದಲ್ಲ ಕರಿಮೆಣಸು, ಅದನ್ನು ಕೂಡ ಹಾಕಬೇಕು, ಒಳ್ಳೆದಾಗ್ತದೆ. ನಮ್ಮ ಒಳ್ಳೆ ಮಾಡ್ತಾರೆ ಇದು. ಸ್ವಲ್ಪ ಹೀಗೆ ಫ್ರೈ ಆಗಬೇಕು ನೋಡಿ, ಬ್ಲ್ಯಾಕ್ ಥರ ಬರಬೇಕು, ಅದು ಖುಷಿ ಆಗ್ತದೆ ತಿನ್ನಲಿಕ್ಕೆ. ನನಗೆ ಆ ಥರ ಇದ್ದರೆ ಖುಷಿ ಆಗ್ತದೆ. ಸೊ ತಿನ್ನುವ. ತುಂಬ ಲೇಟ್ ಮಾಡಿದರೆ ನನಗೆ ತುಂಬ ಹಸಿವಾಗ್ತದೆ ನೋಡಿ. ಸೊ work ಸ್ಟಾರ್ಟ್ ಆಯಿತು. ನಾವು ಸ್ವಲ್ಪ ಲೇಟ್ ಆಯಿತು ಎಲ್ಲ ಕೆಲಸ ಮುಗಿಸಿ, ಹಾಗಾಗಿ ಹೋಗಿ ತಂದು ಹಾಕ್ತಿದ್ದೆ ನಾನು, ಅಪ್ಪ, ಅಮ್ಮ. ಅಮ್ಮ ಅಲ್ಲಿ ನಿಲ್ತಾರೆ, ನಾನು ಇಲ್ಲಿ, ನಾನು ಮತ್ತು ಅಮ್ಮ, ಅಪ್ಪ ಮನೆ ಹತ್ರ ಸ್ವಲ್ಪ ಕೆಳಗೆ ಕೈಗೆ ಕೈಗೆ ತಲೆಗೆ ತಲೆಗೆ ಕೊಡ್ತಿದ್ದೇವೆ. ಸೊ ಅಮ್ಮ ಕೂಡ ಅಲ್ಲಿ ತನಕ ತರ್ತಾರೆ, ಮತ್ತು ನಾನು ನಾನು ಫುಲ್ಲು ತಗೊಂಡು ಹೋಗ್ತೇನೆ ನಂದು ಇದರಲ್ಲೆಲ್ಲ ಬಟ್ಟೆಯಲ್ಲೆಲ್ಲ. ಹಾಗಾಗಿ ಸೊ ಇವತ್ತಿದ್ದು ಮುಗೀತು ನಮ್ಮದು. ಒಂದು ಹತ್ತು ಇಪ್ಪತ್ತು ಬಟ್ಟೆಯನ್ನು ತಂದಿದ್ದೇವೆ ನಾವು ಬೆಳಿಗ್ಗೆಯಿಂದ ಮಧ್ಯಾಹ್ನ ಒಂದು ಮೂರು ಗಂಟೆ ತನಕ ಆಯಿತು.
ಬಾರಿ ಕಂಜಿ ತುಲ್ಲುಂಡಿಯ ಬೈಕ್ ಫಟಗೆಪ್ಪನ ವೀಡಿಯೋ ತುಲ್ಲು ಟಿಂಕು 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 ಟಿಂಕು
ಚಿಂಚಿನಿ
ಮಾಸ.
ಬುಡಿಯ ಪಾಪ.
ಸೆಕೆಂಡ್ ಡೇ ಅಗೇನ್ ಹೋಗ್ತಿದ್ದೇವೆ. ಅವರು ಮೇಸ್ತ್ರಿ ಅವರು ನೋಡಿ ಹೇಳಿದ್ರು, ಒಂದು ಇನ್ನೊಂದು ಹತ್ತು ಹನ್ನೆರಡು ಬಟ್ಟಿ ಬೇಕಾಗ್ತದೆ ಅಂತ ಹೇಳಿದ್ರು. ಯಾಕಂದ್ರೆ ನಮ್ದು ಅಂಗಳ ಸ್ವಲ್ಪ ಅಗಲ ಜಾಸ್ತಿ, ಉದ್ದಾದ್ರೂ ಇಲ್ಲ ಅಗಲ ಜಾಸ್ತಿ, ಹಾಗಾಗಿ ಇನ್ನೂ ಸಹ ಒಂದು ಹತ್ತು ಬಟ್ಟಿ. ಅದಕ್ಕೆ ಸೆಕೆಂಡ್ ಡೇ ನಾವು ಕೂಡ ಮಾಡಿದೆ. ಇದು ಆಚೆ ನೋಡಿ, ನಾನು ನಿಮಗೆ ತೋರಿಸ್ತೇನೆ ಎಲ್ಲಿಂದ ತಕೊಂಡು ಬರೋದು ಅಂತ. ಇದು ನಮ್ದು ನದಿ, ದೊಡ್ಡ ನದಿ. ಇದು ಸೇತುವೆ ಕಟ್ಟಿದ್ರು, ಇದು ಮಳೆ ಟೈಮಲ್ಲೆಲ್ಲ ಬಿದ್ದು ಹೋಗಿದೆ. ಹೋಗಿ ಇಲ್ಲಿಂದ ಹೋಗ್ಲಿಕ್ಕೆ ಆಗುದಿಲ್ಲ, ನಾವು ಒಳಗೆ ಸ್ವಲ್ಪ ದಾರಿ ಮಾಡಿದೆವು. ಇಲ್ಲಿ ಅಮ್ಮ ಸ್ವಲ್ಪ ಕಡ್ದು ಕಡ್ದು, ಇಲ್ಲಿ ಮೊದ್ಲು ಇರ್ಲಿಲ್ಲ ದಾರಿ, ನಾವು ಸ್ವಲ್ಪ ಕಡ್ದು ಕಡ್ದು ಎಲ್ಲ ಮಾಡಿದ್ದು. ಇಲ್ಲೇ ದೊಡ್ಡ ಬಲ್ಲೆ ಇತ್ತು, ಆಚೆ ಈಚೆ ಎಲ್ಲ ಮರದ್ದು ಬೇರು ಅದೆಲ್ಲ ಇತ್ತು. ಸೊ ಇಲ್ಲಿಂದ ಹೋಗ್ಲಿಕ್ಕೆ ಈಗ ಇನ್ನು ಹೀಗೆ ಬಿಟ್ರೆ ಉಂಟಲ್ಲ, ಈಗ ಹೋಗ್ತಾ ಹೋಗ್ತಾ ಸ್ವಲ್ಪ ನೆಲದಲ್ಲಿ ಕ್ಲೀನ್ ಆಯ್ತಲ್ಲ, ಜಾಗ ಆಯ್ತಲ್ಲ, ಇನ್ನು ಬಿಟ್ರೆ ಹಾಗೆ ಪುನಃ ಹಾಗೆ ಬೇರೆಲ್ಲ ಬರ್ತದೆ, ಆ ಕಷ್ಟ ಆಗ್ತದೆ, ಬಲ್ಲೆ ತರ ಆಗ್ತದೆ ದೊಡ್ಡದೆಲ್ಲ. ಅಮ್ಮ ಅಪ್ಪ ಕಡ್ದದ್ದು ಸ್ವಲ್ಪ ಆಚೆ ತಗೊಂಡು ಹೋಗ್ಬೇಕಲ್ಲ ನಮ್ಗೆ, ಅದಕ್ಕೋಸ್ಕರ ಬೇರೆ ದಾರಿ ಇಲ್ಲ, ಅದು ಸೇತುವೆ ಬಿದ್ದೋಗಿದೆ ನೋಡಿ. ಅಲ್ಲಿ ನೀರುಂಟು, ಅಣೆಕಟ್ಟು ಕಟ್ಟಿದ್ದಾರೆ, ಅದು ಹಲಗೆ ಹಾಕಿದ್ದಾರೆ, ಹಾಗಾಗಿ ಇಲ್ಲಿ ನೀರು ನಿಂತಿದೆ. ಇಲ್ಲದ್ರೆ ಈ ಟೈಮಲ್ಲಿ ಉಂಟಲ್ಲ, ಇಷ್ಟು ದೊಡ್ಡ ನದಿಯಲ್ಲಿ ನೀರೇ ಇರುವುದಿಲ್ಲ, ಎಲ್ಲ ಆವಿಯಾಗಿ ಹೋಗ್ತದೆ, ಅಷ್ಟು ಬಿಸಿಲುಂಟು. ಸೊ ನಾವು ಇಲ್ಲಿಂದ ಕಡಿಯಲ್ಲಿ ನೋಡಿ ಇಲ್ಲೇ ತಕೊಂಡು ಬರುದು. ಇಲ್ಲಿ ಸ್ವಲ್ಪ ಕಲ್ಲುದ್ದು ಹೊಯ್ಗೆ ಜಾಸ್ತಿ ಉಂಟು, ನಮ್ಗೆ ಇದೇ ಬೇಕಾದದ್ದು, ಕಲ್ಲಿರುವುದು ಜಾಸ್ತಿ ಬೇಕು, ಅದಕ್ಕೋಸ್ಕರ ನಾವು ಇಲ್ಲಿಂದಲೇ ತಕೊಂಡು ಬರುದು ಅಂತ ಹೇಳಿ ಆ, ಇಲ್ಲಿ ಕಡಿ ಸ್ವಲ್ಪ ಹೋಗುವ ದಾರಿಯಲ್ಲಿ ನಾವು ಕ್ಲೀನ್ ಇದೆಲ್ಲ ಬಜಾವೆಲ್ಲ ತೆಗೆದು ಮತ್ತೆ ತಗೊಂಡು ಹೋಗ್ತಿದ್ದೇವೆ. ಸೊ ಹತ್ತಿರ ಕೂಡ ಆಗ್ತದೆ ನೋಡಿ. ಅಲ್ಲಿ ಅಣೆಕಟ್ಟು ಕಾಣಿಸ್ತಾ ಉಂಟಲ್ಲ, ಅದು ಮೊದಲು ತುಂಬಾ ವರ್ಷ ಆಯ್ತು ಕಟ್ಟಿ, ಹಲಗೆ ಎಲ್ಲ ಹಾಕ್ತಾ ಇರ್ತಾರೆ ನೀರು ಕಮ್ಮಿ ಆದಾಗ, ಯಾಕಂದ್ರೆ ಅವರಿಗೆ ಬಿಡ್ಲಿಕ್ಕೆ ಆಚೆ ಸೈಡ್ನವರಿಗೆ. ಸೊ ನಮ್ಗೆ ಈಚೆ ಬರುದಿಲ್ಲ ಇದು ನೀರು, ಇದು ಆಚೆ ಹಿರೇಬೆಟ್ಟು ಆಚೆ ಸೈಡ್ ಗ್ರಾಮಕ್ಕೆ ಬರ್ತಾ ಹೋಗ್ತದೆ. ಇಲ್ಲೆಲ್ಲ ಸ್ವಲ್ಪ ನೀರು ನಿಂತಿದೆ, ದನಗಳೆಲ್ಲ ಆಚೆ ಸೈಡ್ ಅವರದ್ದೆಲ್ಲ ಇಲ್ಲಿಗೆ ತಕೊಂಡು ಬರ್ತಾರೆ, ಒಳ್ಳೇದಾಗ್ತದೆ ಅವುಗಳಿಗೆ ಸ್ನಾನ ಮಾಡಿಸಿ ಮಧ್ಯಾಹ್ನ ನೀರು ಕುಡ್ದೆಲ್ಲ ಹೋಗ್ತವೆ. ಸೊ ನಮ್ದು ಈಚೆ ಬರ್ಲಿಕ್ಕೆ ಆಗುದಿಲ್ಲ, ನಮ್ದು ದೂರ ಅಲ್ವಾ. ಸೊ ಹಾಗಾಗಿ ಹೊಯ್ಗೆ ಕೂಡ ತಕೊಂಡು ಹೋಗುವಾಗ ಸ್ವಲ್ಪ ದೂರ ಆಗ್ತದೆ. ನೀರು ನೋಡಿ ಎಷ್ಟು ಕ್ಲೀನ್ ಉಂಟು ಈ ಟೈಮಲ್ಲಿ ಕೂಡ, ಬಟ್ ಸ್ಮೆಲ್, ಯಾಕಂದ್ರೆ ಈ ಮೀನೆಲ್ಲ ಈ ಟೈಮಲ್ಲಿ ಸತ್ತು ಹೋಗಿರ್ತದಲ್ಲ, ಹಾಗಾಗಿ ನೀರೆಲ್ಲ ಹೋಗಿ. ಸೊ ನಾವು ತಕೊಂಡು ಹೋಗ್ತಾ ಇದ್ದೇವೆ ಇಲ್ಲಿಂದಲೇ.
ಎಸ್, ನಮ್ದು ಫಿನಿಶ್ ಆಯ್ತು. ಇದು ಲಾಸ್ಟ್ ತಗೊಂಡು ಹೋಗುದು, ಮತ್ತೆ ಬರುದಿಲ್ಲ. ಸಾಕ ಸಾಕಂತೆ, ಅಷ್ಟು ಸಾಕು ಅನಿಸ್ತದೆ. ತುಂಬಾ ಉಂಟು ಮುಂದೆ ಒಳ್ ಹೊಲ್ದದ್ದು ಕೂಡ. ಸೊ ಹೋಗುದಿನ್ನು ಹೊರಡಿ, ಮತ್ತೆ ಊಟ ಮಾಡ್ಬೇಕು, ಫ್ರೆಶ್ ಆಗ್ಬೇಕು. ಸೊ ಹೋಗುವ, ಬಾಯ್ ಬಾಯ್. ಇದ್ರಲ್ಲ ಎಷ್ಟು ಬಿಸಿಲು, ಅದು ಸಹ ನಾವು ಸ್ವಲ್ಪ ಲೇಟ್ ಸ್ಟಾರ್ಟ್ ಮಾಡಿದ್ದು, ಬೇಗ ಸ್ಟಾರ್ಟ್ ಮಾಡಿದ್ರೆ ಆಗ್ತಿತ್ತೇನು. ಸ್ವಲ್ಪ ತಿಂಡಿ ತಿಂದು ದನ ಕಟ್ಟಿ ಅದು ಕೆಲಸ ಇದು ಕೆಲಸ ಎಲ್ಲ ಆಗಿ ಮಾಡುವಾಗ ಈಗ ಒಂದು ಗಂಟೆ ಆಗಿದೆ. ಇನ್ನು ಅಡಿಗೆ ಹಾಕ್ಲಿಕ್ಕೆ ಅಂಗಳಕ್ಕೆ ಅದು ಕಲ್ಲು ಹುಡಿ ಹೊಯ್ಗೆ ಆಗ್ಬೇಕಲ್ಲ, ಕಲ್ಲಿದ್ದು ಹೊಯ್ಗೆ ಆಗ್ಬೇಕಾಗ್ತದೆ. ಆ ಗಟ್ಟಿ ನಿಲ್ತದೆ, ಜಲ್ಲಿ ಕಲ್ಲು ಆಗ್ತದೆ, ಬಟ್ ನಾವು ತರ್ಲಿಲ್ಲ ಅದನ್ನು, ಇದನ್ನೇ ಹಾಕುವ ಅಂತ. ನಾವು ಎಲ್ಲ ಆಗುವಾಗ ಮಧ್ಯಾಹ್ನ ಹೊತ್ತಿಗೆ ಇವರು ಸಾಣೆ ಹಾಕುವವರು ಬಂದ್ರು. ಅವರು ನಾನು ಕರೆದದ್ದು ಅಂದ್ರೆ ಇದೆಲ್ಲ ಹಾಕ್ಲಿಕ್ಕಿತ್ತು ನಮಗೆ ಕೊಡಲಿಕ್ಕೆ, ಮತ್ತೆ ಇನ್ನೆಲ್ಲ ಬೇಕಲ್ಲ ಕೆಲಸಕ್ಕೆ, ಈ ಮಣ್ಣಾಗಲಿಕ್ಕೆಲ್ಲ. ಅದಕ್ಕೋಸ್ಕರ ನಾನು ಅದಕ್ಕೆ ಸ್ವಲ್ಪ ಸಾಣೆ ಹಾಕಿಸುವ, ಆ ಹರಿ ಮಾಡುವ ಹರಿ ಮಾಡುವ ಅಂತ ಹೇಳಿ ಅದಕ್ಕೋಸ್ಕರ ನಾನು ಅವರನ್ನು ಕರೆದೆ. ಮತ್ತೆ ಕತ್ತಿಗೆ ಎಲ್ಲ ಸಾಣೆ ಹಾಕ್ಲಿಕ್ಕೆ ಇತ್ತು ನಮ್ದು ಕೂಡ. ಇದು ಇದಕ್ಕೆಲ್ಲ ಇದೀಗ ಕೊಡಲಿಗೆ ಹಾಕ್ತಿದ್ದಾರೆ ಅವರು. ಮರ ಎಲ್ಲ ಇನ್ನು ನಮಗೆ ಕಟ್ಟಿಗೆ ಎಲ್ಲ ಮಾಡುವಾಗ ಬೇಕಾಗ್ತದೆ, ಇದು ಇಲ್ಲದೆ ಹೊಸತಲ್ವಾ, ಅದು ಹರಿಯುವುದಿಲ್ಲ ಅಷ್ಟು. ಅದಕ್ಕೋಸ್ಕರ ಸ್ವಲ್ಪ ಸಾಣೆ ಹಾಕ್ಲಿಕ್ಕೆ ಅವರನ್ನು ಕರೆದದ್ದು. ನೋಡಿ ಅವ್ರು ಹೇಗೆ ಹಾಕ್ತಾರೆ ಅದು ಕಲ್ಲು. ಇದಕ್ಕೆಲ್ಲ ಜಾಸ್ತಿ ತಕೊಂಡಿದ್ದಾರೆ ಕೊಡಲಿಗೆ ಎಲ್ಲ, ಯಾಕಂದ್ರೆ ಅದು ತುಂಬಾ ಇದಾಗ್ತಲ್ಲ. ಸೊ ಅಷ್ಟು ಮಾಡಿ ಹೋಗಿದ್ದಾರೆ. ನಾವೊಂದು ಚೂರಿ ಕೂಡ ಒಂದು ತಕೊಂಡೆವು, ಒಂದು ದೊಡ್ಡದು ಪಾರ್ತ್, ಅದು ಪರ್ತೆ ಉಂಟು ಬಾರಿ. ನೋಡಿ ಇದು ಕತ್ತಿಗೆ ಹಾಕಿದ್ದು ಹೊಸತು. ನೋಡಿ ಇದು ಚೂರಿ ನೋಡಿ ಎಷ್ಟು ಉದ್ದ ಉಂಟು, ಮತ್ತೆ ನಾವು ಅಷ್ಟು ಹರಿತದೆ ಅದಷ್ಟು. ನೋಡಿ ಇನ್ನು ಸಂಜೆ ಹೊತ್ತಿಗೆ ಆಗಿದೆ ಒಂದು <laughs> ನಾಲ್ಕೂವರೆ ಏನು ಸಮಥಿಂಗ್. ಊಟ ಮಾಡಿದ ಮೇಲೆ ನಾವು ಕಲ್ಲು ಕೂಡ ಸ್ವಲ್ಪ ದಂಡೆ ಕಟ್ಟಲಿಕ್ಕೆ ಉಂಟು ನಮ್ಮಲ್ಲಿ ಅಂಗಳದ ಸೈಡಿಗೆ. ಅದಕ್ಕೋಸ್ಕರ ನಾವು ಮುರಕಲ್ಲು ತ ಇಲ್ಲಿದ್ದದ್ದು ನಮ್ದು ಆವತ್ತು ಕೊಟ್ಟಿಗೆಗೆ ತಕೊಂಡು ಬಂದದ್ದಿತ್ತು. ಸೊ ಅದನ್ನು ಕಟ್ಟು ತಕೊಂಡು ಹೋಗ್ಬೇಕು ಮನೆ ಹತ್ರಕ್ಕೆ. ಇದು ತುಂಬ ಭಾರ ಅಲ್ವಾ, ಇದು ತುಂಬ ಫುಲ್ ಹೋಲ್ ಅಲ್ವಾ, ಹೋಲು ಹೋಲು ಇದಲ್ಲ, ಬ್ಲಾಕ್ ಅಲ್ಲ, ಅಂದ್ರೆ ಮುರಕಲ್ಲಲ್ಲ, ಹಾಗಾಗಿ ಇದು ಸ್ವಲ್ಪ ಭಾರ ಇರ್ತದೆ ಫುಲ್ ಅಲ್ವಾ. ಸೊ ಇದಕ್ಕೆ ರೇಟ್ ಕೂಡ ಜಾಸ್ತಿ. ಒಂದು ಇಪ್ಪತ್ತೈದು ಕಲ್ಲು ಬೇಕಂತ ಹೇಳಿದರು ಮೇಸ್ತ್ರಿಯವರು. ಸೊ ನಾನು ಮತ್ತೆ ಅಪ್ಪ ತಕೊಂಡು ಹೋಗ್ತಿದ್ದೇವೆ. ಸ್ವಲ್ಪ ಸಾಕಾಗಿತ್ತು ಹೋಗಿ ಕೊಟ್ಟು ತುಂಬಿ ತಕೊಂಡು ಬಂದು, ಆದ್ರೂ ಸ್ವಲ್ಪ ಇಪ್ಪತ್ತೈದು ಅಲ್ವಾ ಅಂತ ಹೇಳಿ ನಾನು ಒಂದು ಊಟ ಮಾಡಿ ಚಹಾ ಕುಡ್ದೆಲ್ಲ ಬಂದದ್ದು. ಇನ್ನು ಸಂಜೆ ಹೊತ್ತಿಗೆ ಅಪ್ಪನಿಗೆ ತುಂಬ ಕೆಲಸ ಉಂಟು, ಯಾಕಂದ್ರೆ ಅದು ಅಂಗಳ ಎಲ್ಲ ಅಗಿಲಿಕ್ಕುಂಟು. ಸೊ ಅದು ಸಿಮೆಂಟ್ ಇದೆಲ್ಲ ಕೆಲವು ತೆಗಿಲಿಕ್ಕುಂಟು ಸೈಡ್ ಸೈಡ್ ಇದೆಲ್ಲ, ಹಾಗಾಗಿ ಸೊ ಇದು ಕೆಲಸ ಒಂದು ಮುಗಿಸುವ ಅಂತ ಹೇಳಿ ಮತ್ತೆ ಊಟ ಮಾಡಿ ಬಂದದ್ದೇ. ಇಲ್ಲದ್ರೆ ನಾಳೆ ಮತ್ತೆ ಅವರು ಬರ್ತಾರೆ, ಅದಕ್ಕೋಸ್ಕರ ಇವತ್ತೆಲ್ಲ ಆಗಿ ರೆಡಿ ಮಾಡಿರಬೇಕು. ನೋಡಿ ಸಂಜೆ ಹೊತ್ತಿಗೆ ಒಂದು ಆರು ಗಂಟೆ ಆಗಿದೆ. ಆ ಹೊತ್ತಿಗೆ ಇದೆಲ್ಲ ಇನ್ನು ಗೆರೆ ಹಾಕಿಟ್ಟಿದ್ದಾರೆ ಅವರು.
ನಾವು ಮುರಕಲ್ಲು ಕೂಡ ತಂದಿಟ್ಟೆವು ನೋಡಿ, ಇಲ್ಲಿ ಒಂದು ಇಪ್ಪತ್ತೈದು ಕಲ್ಲು ತಕೊಂಡು ಬಂದಿದ್ದೇವೆ. ಸಾಕಷ್ಟು ಅಷ್ಟು ಸಾಕಾಗ್ತದೆ ಅವರು ಹೇಳಿದರು. ಅಷ್ಟು ಸ್ವಲ್ಪ ಈ ಸೈಡಿಗೆ ಮಾತ್ರ, ಒಂದೇ ಸೈಡಿಗೆ, ಮತ್ತೆ ಫುಲ್ ಹಾಕುದಿಲ್ಲ ನಾವು. ಮತ್ತೆ ಇವರಿಗೆ ಸಿಮೆಂಟ್ ನಮ್ಮದು ಆವತ್ತು ನಾವು ಇದು ಮಾಡಿದಿತ್ತಲ್ಲ, ಅದರದ್ದು ಸಿಮೆಂಟ್ ತೆಗೆದ್ರು. ಮತ್ತೆ ಇದು ಸ್ವಲ್ಪ ಕೆಳಗೆ ಹೋಗಬೇಕು, ಮಣ್ಣು ತೆಗಿಲಿಕ್ಕೆ ಬೇಕು, ಅದಕ್ಕೆ ಸ್ವಲ್ಪ ಅವರು ಕೊಟ್ರೆಯಲ್ಲಿ ಇದು ಮಾಡ್ತಾರೆ, ತೆಗೆದಿದ್ದಾರೆ ಮಣ್ಣು ಅಂಗಳದ್ದು ಕೂಡ ಸ್ವಲ್ಪ ಲೆವೆಲ್ ಆಗಬೇಕು ಅಂತ. ನಮ್ದು ಒಂದೇ ಲಕ್ಕ ಉಂಟಲ್ಲ, ಈ ನೀರು ಇಳಿದು ಹೋಗುದಿಲ್ಲ, ಹಾಗಾಗಿ ಮಣ್ಣು ತೆಗಿಬೇಕಾಗ್ತದೆ. ನಮ್ದು ಇವತ್ತು ಮೂರನೇ ದಿನ, ಅಂದ್ರೆ ಮೇಸ್ತ್ರಿಯವರು ಬರ್ತಾರೆ ಸಂಡೇ. ಸೊ ನಂಗೆ ನಮ್ಮ ಊರಿನದ್ದು ಗಣಪತಿ ದೇವರದ್ದು ಪೆರಣಂಕಿಲದ್ದು ಜೀರ್ಣೋದ್ಧಾರ ಆಗ್ತುಂಟು, ಅಲ್ಲಿಗೆ ಸ್ವಲ್ಪ ಕರಸೇವೆಗೆ ಹೋಗ್ಲಿಕ್ಕುಂಟು. ಎಲ್ಲರೂ ನಾವು ಪಟ್ಲ ಸ್ಪೋರ್ಟ್ಸ್ ಕ್ಲಬ್ನವರು ಹೋಗ್ತಿದ್ದಾರೆ. ಸೊ ಹಾಗಾಗಿ ನಾನು ಕೂಡ ಹೆಸರು ಕೊಟ್ಟಿದ್ದೆ. ಸೊ ಬೆಳಿಗ್ಗೆ ನಮಗೆ ಬೆಳಿಗ್ಗೆಯಿಂದ ಎಂಟು ಗಂಟೆಯಿಂದ ಎರಡು ಗಂಟೆ ತನಕ ಮಧ್ಯಾಹ್ನ. ಸೊ ಹಾಗಾಗಿ ಹೋಗಿ ಬರ್ತೇನೆ ಅಂತ ಹೇಳಿ ಹೆಸರು ಕೊಟ್ಟಿದ್ದೆ. ಇವತ್ತು ಮೇಸ್ತ್ರಿಯವರು ಕೂಡ ಬರ್ತಾರೆ. ನಾನು ಹೊರಡಿದ್ದು ಅಲ್ಲಿಗೆ, ನಂಗೆ ಇಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ ಕೆಲಸಕ್ಕೆ. ಸೊ ಅಪ್ಪ ಇದ್ದಾರೆ, ಮತ್ತೆ ಸ ಮಧ್ಯಾಹ್ನ ಮೇಲೆ ನಾನು ಅವರಿಗೆ ಜಾಯಿನ್ ಆಗ್ತೇನೆ. ನಾವು ಬೆಳಿಗ್ಗೆ ಒಂದು ಎಂಟು ಗಂಟೆಗೆ ಈಗ ಹೊರಡಿದ್ದೇವೆ. ಗಾಡಿಯಲ್ಲಿ ಮಾಡಿದ್ರು ಒಂದು ಹತ್ತಿರ ಹತ್ತಿರ ನಾವೊಂದು ಮೂವತ್ತು ನಲವತ್ತೈದು ಐವತ್ತು ಜನ ಇದ್ದೆವು. ಹೆಂಗಸರು ಕೂಡ ಒಂದು ಹನ್ನೆರಡು ಹದಿಮೂರು ಜನ, ಗಂಡ್ ಬಾಯ್ಸ್ ಎಲ್ಲ ಫುಲ್ಲು ಜನ ಇದ್ರು. ಒಂದು ಫೋರ್ಟಿ ತನಕ ತರ್ಟೀನ್ ತರ್ಟಿ ತನಕ ಇದ್ರು. ಸೊ ಫಸ್ಟಿಗೆ ನಾವು ಅವರದ್ದು ಪೂಜೆ ಎಲ್ಲ ಮಾಡಿದ ಮೇಲೆ ನಾವೆಲ್ಲ ಸ್ಟಾರ್ಟ್ ಮಾಡಿದ್ದು. ಸೊ ಮಣ್ಣು ಇದು ಫುಲ್ಲು ಮಣ್ಣು ಉಂಟಲ್ಲ, ನಾವು ಪಾಯಕ್ಕೆ ಹಾಕ್ಲಿಕ್ಕೆ ಎಲ್ಲರೂ ಕೈ ಜೋಡಿಸಿದ್ರು ನಾವು. ಮತ್ತೆ ಬೇರೆ ಊರಿನವರು ಕೂಡ ಪಡುಬೆಟ್ಟು ಸಮಥಿಂಗ್ ಆ ಊರಿನವರು ಕೂಡ ಒಂದು ಟ್ವೆಂಟಿ ಮೆಂಬರ್ಸ್ ಇದ್ರು.
ಫೈನಲಿ ನಮ್ದು ಕೆಲಸ ಆಗಿದೆ. ನಾನು ಬರುವಾಗ ಅರ್ಧ ಆಗಿತ್ತು, ನೆಲಕ್ಕೆ ಹಾಕ್ತಾ ಇದ್ರು. ಸ್ವಲ್ಪ ಹೆಲ್ಪ್ ಮಾಡಿದೆ ಸಂಜೆ ಬಂದು, ಯಾಕಂದ್ರೆ ನಮ್ಗೆ ಅಲ್ಲಿಯೇ ಸಾಕಾಗಿದೆ ಮಣ್ಣೆಲ್ಲ. ಹಾಗಾಗಿ ನಂಗೆ ಬರುವಾಗ ಸೋನರೇ ಇರ್ಲಿಲ್ಲ ಇಡ್ಲಿ ಇಡ್ಲಿಕ್ಕೆ. ಆದ್ರೂ ಸ್ವಲ್ಪ ಸ್ವಲ್ಪ ಜಲ್ಲಿ ಕಲ್ಲು ಅದೆಲ್ಲ ಮಿಕ್ಸ್ ಮಾಡಿ ಹೊಯ್ಗೆ ಎಲ್ಲ ಅದೆಲ್ಲ ನಾನು ಸ್ವಲ್ಪ ಹೆಲ್ಪ್ ಮಾಡಿದ್ದೇನೆ ನಿಮಗೆ ಸಂಜೆ ಬಂದು. ಸೊ ಅದು ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ, ಬೆಳಿಗ್ಗೆ ಮಾಡಿದ್ದು ನಾನು. ಸೊ ಫಿನಿಶ್ ಆಗಿ ನೋಡಿದ್ರಲ್ಲ, ಬೈಹುಲ್ಲೆಲ್ಲ ಹಾಕಿದ್ರೆ ಅದು ಒದ್ದೇ ಇರ್ಬೇಕಲ್ಲ, ಇನ್ನೊಂದು ಒಂದು ವಾರ ನೀರು ಕೊಡ್ಬೇಕಾಗ್ತದೆ, ಇಲ್ಲಾಂದ್ರೆ ಅದು ಗಟ್ಟಿ ಆಗುದಿಲ್ಲ. ಅದಕ್ಕೋಸ್ಕರ ದಂಡೆ ಎಲ್ಲ ಕಟ್ಟಿ ಎಷ್ಟು ಚಂದ ಕಾಣ್ತದೆ ಈಗ. ಅದು ತೆಗಿಬೇ ಬೈಹುಲ್ ತೆಗಿತಾರಲ್ಲ, ಆಗ ಚಂದ ಕಾಣ್ತದೆ. ಸೊ ಹೇಗೋ ಕಷ್ಟಪಟ್ಟು <laughs> ಮೂರು ದಿನ ಹೊಯ್ಗೆ ಎಲ್ಲ ಅಷ್ಟು ಬಿಸಿಲಲ್ಲಿ ಮಾಡಿದ್ದಕ್ಕೆ ಒಂದು ಕೆಲಸ ಒಂದಾಯ್ತು. ನಮ್ಮ ಮನೆದು ಕ್ಲೀನ್ ಆಯ್ತು ಈಗ ಅಂಗಳ. ಮೊದ್ಲೆಲ್ಲ ಹುಲ್ಲು ಪಾಪ ಎಲ್ಲ ಅಪ್ಪ ಸಹ ಅಮ್ಮ ಸಹ ಇಬ್ರು ಕೂಡ ಅದನ್ನ ತೆಗ್ದು ತೆಗ್ದು ಸಾಕಾಗ್ತಿತ್ತು. ಒಂದು ವಾರ ಹುಲ್ಲು ತೆಗಿಲಿಕ್ಕೆ ಬೇಕಿತ್ತು. ಇನ್ನು ಸಿಮೆಂಟ್ ಹಾಕಿದಾಗ ಅದೆಲ್ಲ ಪ್ರಾಬ್ಲಮ್ ಇಲ್ಲ, ಮತ್ತೆ ಕ್ಲೀನ್ ಕಾಣ್ತದೆ ಕೂಡ. ಸೊ ನೋಡಿದ್ರಲ್ಲ ಎಷ್ಟು ಕಷ್ಟಪಟ್ಟು ಮಾಡಿದ್ವಿ. ಈ ವಯಸ್ಸಿನಲ್ಲಿ ಅಪ್ಪ ಅಮ್ಮ ಕೂಡ ನಮ್ಗೆ ತುಂಬಾ ಕಷ್ಟಪಟ್ಟು ನಮ್ಗೆ ಸಹಾಯ ಮಾಡ್ತಾರೆ. ಸೊ ನಾವು ಅವ್ರಿಗೆ ಚಿರಋಣಿಯಾಗಿರ್ಬೇಕು. ಆ, ಅಷ್ಟೇ ಹೇಳ್ತಾ ನಾನು ಈ ಲಾಗನ್ನು ಮುಗಿಸ್ತಿದ್ದೇನೆ ಇಲ್ಲಿಗೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಷಯಗಳಿಗೆ ಸಿಗ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.